ಪ್ರತಿದಿನ ದೇವರ ವಾಕ್ಯ.
ಆದಿಕಾಂಡ ಆರನೇ ಅಧ್ಯಾಯ ಹನ್ನೆರಡನೆಯ ವಾಕ್ಯ. ದೇವರು ಲೋಕವನ್ನು ನೋಡಿದಾಗ ಅದು ಕೆಟ್ಟು ಹೋಗಿತ್ತು, ಭೂನಿವಾಸಿಗಳೆಲ್ಲರೂ ತಮ್ಮ ನಡವಳಿಕೆಯನ್ನು ಕೆಡಿಸಿಕೊಂಡಿದ್ದರು. ಈ ವಾಕ್ಯದಲ್ಲಿ ದೇವರು ಜಲಪ್ರಳಯದ ಮೂಲಕವಾಗಿ ಎಲ್ಲರನ್ನೂ ನಾಶ ಮಾಡುವುದಕ್ಕೆ ತೀರ್ಮಾನಿಸಿದ್ದಕ್ಕೆ ಕಾರಣವನ್ನ ತಿಳಿಸಿ ನುಡಿದಂಥ ಸಂಗತಿಗಳನ್ನ ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ದೇವರು ಈ ಭೂಲೋಕವನ್ನ ಸೃಷ್ಟಿಸಿದಾಗ ಪ್ರತಿಯೊಂದನ್ನು ಕೂಡ ಬಹಳ ಸುಂದರವಾಗಿ, ಬಹಳ ಕಾಳಜಿಯಿಂದ, ಜ್ಞಾನದಿಂದ ಉಂಟು ಮಾಡಿದರು. ಪ್ರತಿಯೊಂದನ್ನು ಕೂಡ ದೇವರು ನೋಡಿ ಎಲ್ಲವೂ ಒಳ್ಳೆಯದಾಗಿದೆ ಎಂಬುದಾಗಿ ಸಂತೋಷ ಪಟ್ಟರು. ಈ ರೀತಿಯಾಗಿ ದೇವರು ಎಲ್ಲವನ್ನೂ ಸೃಷ್ಟಿಸಿ ಮನುಷ್ಯನ ಕೈಗೆ ಅದನ್ನ ಕೊಟ್ಟ ನಂತರ ಮನುಷ್ಯನಾದರೂ ದೇವರಿಗೆ ವಿರೋಧವಾಗಿ ಪಾಪ ಮಾಡಿ ಅವಿಧೇಯನಾಗಿ ನಡೆದುಕೊಂಡು ತನ್ನ ಮೇಲೆ ಹಾಗೆ ಈ ಭೂಮಿಯ ಮೇಲೆ ಕೂಡ ಶಾಪಗಳನ್ನ ಬರಮಾಡಿಬಿಟ್ಟನು. ಅದು ಹಾಗೆ ಮುಂದುವರೆದು ಪಾಪಗಳು ಇನ್ನೂ ಕೂಡ ಹೆಚ್ಚಿ ಹೆಚ್ಚಿ ದೇವರು ಲೋಕವನ್ನು ನೋಡುವಾಗ ಅದು ಕೆಟ್ಟದ್ದಾಗಿಯೂ ಭೂನಿವಾಸಿಗಳೆಲ್ಲರೂ ತಮ್ಮ ನಡತೆಗಳನ್ನು ಕೆಡಿಸಿಕೊಂಡವರಾಗಿಯೂ ಇದ್ದರು. ಹೀಗಾಗಿ ದೇವರು ಮನುಷ್ಯರನ್ನು ಉಂಟು ಮಾಡಿದ್ದಕ್ಕೆ ಪಶ್ಚಾತ್ತಾಪಪಟ್ಟು ಹೃದಯದಲ್ಲಿ ನೊಂದುಕೊಂಡು ಎಲ್ಲರನ್ನೂ ಕೂಡ ನಾಶ ಮಾಡಿಬಿಡಬೇಕೆಂಬುದಾಗಿ ತೀರ್ಮಾನ ಮಾಡಿದರು. ಆದರೆ ಆ ಸಮಯದಲ್ಲಿ ನೋಹನಿಗಾದರೂ ದೇವರ ದಯೆ ದೊರಕಿತು. ದೇವರು ಅವನನ್ನ ನೋಡಿ ಅವನನ್ನ ಕರುಣಿಸಿ ಅವನ ಮೂಲಕವಾಗಿ ತಾನು ಮನುಷ್ಯ ಕುಲದವರಲ್ಲಿ ಮಾಡಬೇಕೆಂದು ಯೋಚಿಸಿದಂಥ ಕಾರ್ಯವನ್ನ ಮುಂದುವರೆಸುವುದಕ್ಕೆ, ಅದನ್ನು ಪರಿಪೂರ್ಣಗೊಳಿಸುವುದಕ್ಕೆ ತೀರ್ಮಾನವನ್ನ ಮಾಡಿ ಅವನೊಟ್ಟಿಗೆ ಮಾತನಾಡಿ ಮುಂದಿನ ಕಾರ್ಯಗಳನ್ನ ನೆರವೇರಿಸಿದರು. ಇದೇ ಪ್ರಕಾರವಾಗಿ ದಿವಸಗಳಲ್ಲಿ ಕೂಡ ದೇವರು ಈ ಭೂಲೋಕವನ್ನು ನೋಡುವಾಗ ಎಲ್ಲವೂ ಕೂಡ ಬಹಳ ಕೆಟ್ಟದ್ದಾಗಿಯೂ ಭೂನಿವಾಸಿಗಳೆಲ್ಲ ತಮ್ಮ ನಡವಳಿಕೆಯನ್ನು ಕೆಡಿಸಿಕೊಂಡವರಾಗಿಯೂ ಇದ್ದಾರೆ. ಇದು ದೇವರ ಹೃದಯಕ್ಕೆ ಬಹಳ ದುಃಖವನ್ನ, ವೇದನೆಯನ್ನ ಉಂಟು ಮಾಡುತ್ತದೆ. ಆದರೆ ಇವುಗಳ ಮಧ್ಯದಲ್ಲಿ ದೇವರಿಗೊಂದು ಸಂತೋಷವನ್ನ ಉಂಟು ಮಾಡುವುದಕ್ಕೆ, ಆತನ ಉದ್ದೇಶಗಳು ನೆರವೇರುವುದಕ್ಕೆ ಮಾರ್ಗವಾಗಿ ದೇವರು ನಮಗೆ ದಯೆಯನ್ನ ತೋರಿಸಿ ತನಗೋಸ್ಕರ ಆಯ್ದುಕೊಂಡಿರುವಂಥದ್ದು. ಆತನ ದಯೆಯನ್ನು ಹೊಂದಿರುವಂಥ ನಾವುಗಳು ಆತನ ಹೃದಯಕ್ಕೆ ದುಃಖವನ್ನು ಉಂಟು ಮಾಡದೆ ಆತನ ಹೃದಯದ ದುಃಖವನ್ನು ನೀಗಿಸುವಂತೆ ಆತನಿಗೋಸ್ಕರ ನಿಲ್ಲುವುದಾದರೆ, ಮುಖ್ಯವಾಗಿ ಪರಿಶುದ್ಧತೆಯನ್ನ ಕಾದುಕೊಂಡು ದೇವರು ಆಗ್ರಹಿಸುವಂಥ ಕಾರ್ಯಗಳನ್ನ ನೆರವೇರಿಸುತ್ತಾ ಜೀವಿಸುವುದಾದರೆ ದೇವರು ಅದರಲ್ಲಿ ಸಂತೋಷ ಪಡುತ್ತಾರೆ. ಭೂಲೋಕದ ಹಲವು ಕಾರ್ಯಗಳು, ಆತನೇ ಸೃಷ್ಟಿಸಿದಂಥ ಹಲವು ಮನುಷ್ಯರು ಆತನಿಗೆ ವೇದನೆಯನ್ನು ಉಂಟು ಮಾಡುತ್ತಾ ಇರುವಾಗ ನೀವು ನಾನಾದರೂ ದೇವರ ಹೃದಯಕ್ಕೆ ಸಂತೋಷವನ್ನು ಉಂಟು ಮಾಡಬಹುದಾಗಿದೆ. ಅಂತಹ ಒಂದು ಶ್ರೇಷ್ಠ ಭಾಗ್ಯಕ್ಕಾಗಿ ದೇವರ ದಯೆ ನಮಗೆ ದೊರಕಿದೆ ಎಂಬುದನ್ನು ಅರಿತು ಅದನ್ನು ಅಸಡ್ಡೆ ಮಾಡದೆ, ಅದನ್ನು ವ್ಯರ್ಥವಾಗಿ ಕಳೆಯದೆ ದೇವರ ಚಿತ್ತ ಏನು, ಆತ ನಮ್ಮಿಂದ ಏನನ್ನು ಆಗ್ರಹಿಸುತ್ತಾ ಇದ್ದಾನೆ, ಭೂಲೋಕದಲ್ಲಿ ಆತನ ಕಾರ್ಯಗಳು ಚಿತ್ತಗಳು ಯಾವ ರೀತಿ ನೆರವೇರಬೇಕು ಎಂಬುದಕ್ಕೆ ನಾವು ಗಮನವನ್ನು ಕೊಟ್ಟು ಅದಕ್ಕಾಗಿ ಸಮರ್ಪಿಸಿ ನೋಹನಂತೆ ಪೂರ್ಣ ವಿಧೇಯತೆಯಿಂದ ಜೀವಿಸುವುದಾದರೆ ಖಂಡಿತವಾಗಿ ದೇವರು ಆಗ್ರಹಿಸಿದ್ದು ಪ್ರತಿಯೊಬ್ಬರ ಮೂಲಕವಾಗಿಯೂ ಸಿದ್ಧಿಗೆ ಬರುತ್ತದೆ. ಆತನ ಹೃದಯಕ್ಕೆ ಸಂತೋಷ ಉಂಟಾಗುತ್ತದೆ. ವಿಶೇಷವಾಗಿ ಆತನು ಹಿಂತಿರುಗಿ ಬರುವಾಗ ಆತನಿಗೆ ಯಾರ್ಯಾರು ಸಂತೋಷವನ್ನು ಉಂಟು ಮಾಡಿದರೋ, ಆತನ ಮಾರ್ಗದಲ್ಲಿ ನಡೆದರೋ ಅವರೆಲ್ಲರೂ ಕೂಡ ಮಧ್ಯ ಆಕಾಶಕ್ಕೆ ಒಯ್ಯಲ್ಪಡುತ್ತಾರೆ. ಅಂತಹ ಶ್ರೇಷ್ಠ ಭಾಗ್ಯಕ್ಕೆ ಆರಿಸಿಕೊಳ್ಳಲ್ಪಟ್ಟಿರುವಂಥ ನಮ್ಮ ಜೀವಿತಗಳನ್ನು ಆತನ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಆ ದಿವಸಗಳಲ್ಲಿ ನೀನು ಭೂಲೋಕವನ್ನು ನೋಡಿದಾಗ ಎಲ್ಲವೂ ಕೂಡ ಕೆಟ್ಟು ಹೋಗಿತ್ತು. ಭೂನಿವಾಸಿಗಳು ಕರ್ತನೆ ತಮ್ಮ ನಡವಳಿಕೆಯನ್ನ ಕೆಡಿಸಿಕೊಂಡಿದ್ದರು. ಅದು ನಿನ್ನ ಹೃದಯಕ್ಕೆ ಬಹಳ ದುಃಖವನ್ನ, ವೇದನೆಯನ್ನು ಉಂಟು ಮಾಡಿದ್ದರೂ ಕೂಡ ನೋಹನಾದರೂ ಅಪ್ಪ ನಿನ್ನ ದಯೆಯನ್ನ ಹೊಂದಿ ಅವನ ಮೂಲಕವಾಗಿ ಅಪ್ಪ ನೀನು ಆಗ್ರಹಿಸಿದಂಥ ಉದ್ದೇಶವನ್ನ ನೆರವೇರಿಸುವುದಕ್ಕೆ ನೀನು ಮುಂದಾದಂತೆ, ಅವನಿಗೆ ದಯೆಯನ್ನ ತೋರಿಸಿದಂತೆ ದಿವಸಗಳಲ್ಲಿ ನೀವು ನಮಗೆ ದಯೆಯನ್ನ ತೋರಿಸಿ ನಿಮ್ಮ ಉದ್ದೇಶಗಳನ್ನು ನೆರವೇರಿಸುವುದಕ್ಕೆ ಅಪ್ಪ ನಮ್ಮನ್ನು ನಡೆಸುತ್ತಾ ಇದ್ದೀರಿ. ಅದಕ್ಕಾಗಿ ಸ್ತೋತ್ರಗಳು. ಆ ಒಂದು ಪ್ರಾಮುಖ್ಯತೆ ನಾನು ನಿಮ್ಮ ಹೃದಯದ ಆಗ್ರಹವನ್ನು ಅರಿತು ಕರ್ತನೆ ನಿಮಗೆ ಸಮರ್ಪಿಸಿ ಅಪ್ಪ ನಿಮ್ಮ ಹೃದಯಕ್ಕೆ ಸಂತೋಷವನ್ನು ಉಂಟು ಮಾಡುವಂತಹ ಜೀವಿತವನ್ನು ನಡೆಸುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಕೃಪೆಯನ್ನು, ದಯೆಯನ್ನು ಅನುಗ್ರಹಿಸು ಕರ್ತನೆ. ಅಪ್ಪ, ನಿನ್ನ ಮಾರ್ಗವನ್ನು ಬಿಟ್ಟು ಎಡಕ್ಕಾಗಲಿ ಬಲಕ್ಕಾಗಲಿ ಹೋಗದಂತೆ, ಯಾವುದೇ ಪಾಪದ ಕ್ರಿಯೆಗಳಿಗೆ ಅವಕಾಶವನ್ನು ಕೊಡದಂತೆ, ನಿನಗೆ ವಿರೋಧವಾದಂಥ ವರ್ತನೆಗಳಿಗೆ ಅವಕಾಶವನ್ನು ಕೊಡದಂತೆ, ಸೈತಾನನ ಮೇಲೆ ಜಯ ಹೊಂದಿದವರಾಗಿ ಕರ್ತನೆ ಪವಿತ್ರಾತ್ಮನ ಬಲದಿಂದಲೂ ಅಪ್ಪ ನಿನ್ನ ಅಧಿಕಾರದಿಂದಲೂ ಜಯಶಾಲಿಗಳಾಗಿ ಮುನ್ನಡೆಯುವುದಕ್ಕೆ ಸಹಾಯ ಮಾಡು. ನೀನು ಹಿಂತಿರುಗಿ ಬರುವಾಗ ನಿನ್ನ ಮುಂದೆ ಅಪ್ಪ ಧೈರ್ಯವಾಗಿ ನಿಲ್ಲುವಂತ ಮಕ್ಕಳಾಗಿ ಪ್ರತಿಯೊಬ್ಬೊಬ್ಬರನ್ನು ಕೂಡ ಮಾರ್ಪಡಿಸು ಕರ್ತನೆ. ನಿನ್ನ ಉದ್ದೇಶಗಳು ನೆರವೇರಲಿ. ನಿನ್ನ ಆತಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಾನ ಮಾನ್ಮಳಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.